ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ನೋಡಿ ಸ್ನೇಹಿತರೆ, ನಮ್ಮೊಂದು ಕರ್ನಾಟಕ ರಾಜ್ಯದ ಬೆಂಗಳೂರಿನಲ್ಲಿ ಅರ್ಜಿ ಕರೆದಿದ್ದಾರೆ. ಈ ಒಂದು ಬೆಂಗಳೂರಿನಲ್ಲಿ ಅರ್ಜಿ ಸಲ್ಲಿಸಿದ್ರೆ 22,000ದಿಂದ 83,000 ತನಕ ಸ್ಯಾಲ್ರಿ ಕೊಡ್ತಾರೆ. ಮತ್ತೆ ಇದಕ್ಕೆ ಮಹಿಳೆಯರಾಗ್ಬೋದು, ಪುರುಷರಾಗ್ಬೋದು, ಇಬ್ಬರು ಅರ್ಜಿನ ಸಲ್ಲಿಸಬಹುದು. ಇನ್ನೊಂದು ಹೇಳ್ತಾ ಇರೋದು, ಇಲ್ಲಿ 18 ವರ್ಷ ಆದಂತ ವಿದ್ಯಾರ್ಥಿಗಳು ಪ್ರತಿಯೊಬ್ಬರು ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಇರತ್ತೆ. ಅದ್ರ ಬಗ್ಗೆನೇ ಮಾತಾಡ್ತೇನೆ. ನೋಡಿ, ನಿಮ್ಮ ಮುಂದೆನೆ ಲೈಫ್ ಆಗಿ ತಿಳಿಸ್ಕೊಡ್ತಾ ಇದ್ದೇನೆ. ಈ ಒಂದು ಅಧಿಸೂಚನೆ ರಿಲೀಸ್ ಮಾಡಿದಂತ ದಿನಾಂಕ ಇಲ್ಲಿ ಕಾಣಿಸ್ತಾ ಇರ್ಬೋದು, ಸಂಸ್ಥೆ ಹೆಸರು ಕಾಣಿಸ್ತಾ ಇರ್ಬೋದು. ಅದ್ರ ಬಳಿಕ ಇಲ್ಲಿ ಯಾವಾಗ ರಿಲೀಸ್ ಮಾಡಿದ್ದಾರೆ ಅದ್ರ ಬಗ್ಗೆ ಕಾಣಿಸ್ತಾ ಇರ್ಬೋದು. 16/6/2025ರಂದು ಹೊಸ ನೋಟಿಸ್ ರಿಲೀಸ್ ಮಾಡಿದ್ದಾರೆ. ನಮ್ಮ ಒಂದು ಕರ್ನಾಟಕ ಜವಾಹರ್ಲಾಲ್ ನೆಹರು ಸೆಂಟರ್ ಲಿಮಿಟೆಡ್ದಿಂದ, ಅಂದರೆ ಕೇಂದ್ರದಿಂದ ಈ ಒಂದು ಅಧಿಸೂಚನೆ ರಿಲೀಸ್ ಮಾಡಿದ್ದಾರೆ. ಆ ಒಂದು ಅಧಿಸೂಚನೆ ಪ್ರಕಾರ ತಿಳಿಸ್ಕೊಡ್ತಾನೆ. ವಿಡಿಯೋ ಕೊನೆ ತನಕ ಸಂಪೂರ್ಣ ಮಾಹಿತಿ ಅರ್ಥ ಆಗತ್ತೆ. ಮತ್ತೆ ಈ ಒಂದು ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ರಶಾಂತ್ ಅಕಾಡೆಮಿ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಒಂದೊಂದಾಗಿ ತಿಳಿಸ್ಕೊಡ್ತೇವೆ. ನೋಡಿ, ಇಲ್ಲಿ ಖಾಲಿರುವಂತಹ ಪೋಸ್ಟ್ ಹೆಸರು ಒಂದೊಂದಾಗಿ ನೋಡಿ, ಯಾವ ಪೋಸ್ಟಿಗೆ ಅರ್ಜಿ ಕರೆದಿದ್ದಾರೆ, ಏನು ಅಂತ ಅಂತೇಳಿ. ನೋಡಿ, RD assistant ಹುದ್ದೆಗೆ ಅರ್ಜಿ ಕರೆದಿದ್ದಾರೆ. ಇಲ್ಲಿ ಖಾಲಿರುವಂತಹ ಪೋಸ್ಟು RD assistant ಅಂತೇಳಿ. ಮೊದಲನೇದಾಗಿ ಸಂಶೋಧನೆ ಮತ್ತು ಅಭಿವೃದ್ಧಿ ಸಹಾಯಕ, ಈ ಒಂದು RD officer ಹುದ್ದೆಗೆ ಆಯ್ಕೆಯಾದಂಥ ವಿದ್ಯಾರ್ಥಿಗಳಿಗೆ 22,000ದಿಂದ ವೇತನ ಸೇನೆ ಸ್ಟಾರ್ಟ್ ಇರತ್ತೆ. ಇದು ಮೊದಲನೇದಾಗಿ. ಎರಡನೇದಾಗಿ ಇಲ್ಲಿ ಜೂನಿಯರ್ ರಿಸರ್ಚ್ ಫೆಲೋ ಪೋಸ್ಟಿಗೆ ಅರ್ಜಿ ಕರೆದಿದ್ದಾರೆ. ಇದರಲ್ಲಿ ಯಾವುದು ಬೇಕೋ ಆ ಒಂದು ಪೋಸ್ಟನ್ನು ಅಪ್ಲೈ ಮಾಡಬೇಕು. ಅದನ್ನು ಬಿಟ್ಟು ಇಲ್ಲಿ ಇಲ್ಲದಂಥ ಪೋಸ್ಟಿಗೆ ಅರ್ಜಿ ಸಲ್ಲಿಸಕ್ಕೆ ಹೋಗಬೇಡಿ. ನಾನು ಈಗಲೇ ತಿಳಿಸ್ಕೊಟ್ಟಿದ್ದೇನೆ ನೋಡಿ. RD assistant ಒಂದಿರತ್ತೆ, ಇನ್ನೊಂದು ಜೂನಿಯರ್ ರಿಸರ್ಚ್ ಫೆಲೋ, ಎರಡು ಪೋಸ್ಟ್ ಇರತ್ತೆ. ಎರಡರಲ್ಲಿ ಯಾವ್ದು ಇಷ್ಟ ಅನ್ಸುತ್ತೆ ನಿಮ್ಮೊಂದು ವಿದ್ಯಾರ್ಹತೆ ನೋಡಿಕೊಂಡು ಅಲ್ಲಿ ನೀವು ಅಪ್ಲೈ ಮಾಡಬೇಕು. ಇದು ನೇರವಾಗಿ ಸಂದರ್ಶನಕ್ಕೆ ಭೇಟಿ ಕೊಡಬೇಕು. ಸಂದರ್ಶನಕ್ಕೆ ಭೇಟಿ ಕೊಡುವಂತ ವಿಳಾಸ ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ವಿದ್ಯಾರ್ಥಿಗಳು ಸಂಬಂಧಪಟ್ಟಂತೆ ಸಂದರ್ಶನ ಹೋಗುವಂತ ಮತ್ತು ಇದು ನೇರವಾಗಿ ಇಮೇಲ್ ಮೂಲಕ ಅರ್ಜಿ ಸಲ್ಲಿಸೋದ್ರಿಂದ ಈ ಒಂದು ವಿಳಾಸಕ್ಕೆ ಪ್ರತಿಯೊಬ್ಬರು ಅರ್ಜಿ ಸಲ್ಲಿಸಬೇಕು. ಮತ್ತು ಆಯ್ಕೆ ಆದ್ರೆ ನಿಮ್ಗೆ ಗೊತ್ತಿರುವಂತೆ ಬೆಂಗಳೂರಿನಲ್ಲಿ ಕೆಲಸ ಇರತ್ತೆ. ಇಷ್ಟು ನಿಮಗೆ ಮಾಹಿತಿ ತಿಳಿದಿದೆ ಅಂತ ಅನ್ಕೋತೀವಿ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಒಂದೊಂದಾಗಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ ನೋಡಿ ಏನ್ ತಿಳಿಸ್ಕೊಟ್ಟಿದ್ದಾರೆ. ಮೊದಲಿಗೆ ಸಂಸ್ಥೆ ಹೆಸರು ತಿಳ್ಕೊಳ್ಳಿ. ಇದು ಜವಾಹರ್ಲಾಲ್ ನೆಹರು ಸೆಂಟರ್ ಫಾರ್ ಸೈಂಟಿಫಿಕ್ ರಿಸರ್ಚ್ ದಲ್ಲಿ ಅರ್ಜಿ ಕರೆದಿದ್ದಾರೆ. ಲಿಮಿಟೆಡ್ ದಲ್ಲಿ ಟೋಟಲ್ ಆಗಿ ಎರಡು ಪೋಸ್ಟ್ ಇರತ್ತೆ. ಎರಡು ಪೋಸ್ಟ್ ಇರತ್ತೆ. ಆಯ್ಕೆ ಆದ್ರೆ ಬೆಂಗಳೂರಿನಲ್ಲಿ ಕೆಲಸ. ಯಾವ ಒಂದು ಪೋಸ್ಟ್ ಎಷ್ಟೆಷ್ಟು ಖಾಲಿದೆ ನೋಡಿ. ಸಂಶೋಧನೆ ಮತ್ತು ಅಭಿವೃದ್ಧಿ ಸಹಾಯಕ ಹುದ್ದೆಗಳು ಒಂದಿರತ್ತೆ. ಅದ್ರ ಬಳಿಕ ರಿಸರ್ಚ್ ಫೆಲೋ ಅಂತೇಳಿ ಒಂದಿರತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ವಿದ್ಯಾರ್ಹತೆ, ಅರ್ಜಿ ಸಲ್ಲಿಸುವಂತ ಅಭ್ಯರ್ಥಿಗಳು ಮಾನ್ಯತೆ ಪಡೆದ ಮಂಡಳಿಗಳಿಂದ ಅಥವಾ ರಾಜ್ಯ ಸರ್ಕಾರ ಅಥವಾ ಕೇಂದ್ರ ಸರ್ಕಾರ ಮಂಡಳಿಗಳಿಂದ ಪದವಿ ಅಥವಾ ಸ್ನಾತಕೋತ್ತರ ಪದವಿ ತೇರ್ಗಡೆ ಹೊಂದಿರಬೇಕು. ಇದೊಂದು ನೆನಪಿನಲ್ಲಿ ಇಟ್ಕೊಳ್ಳಿ. ಅದ್ರ ಬಳಿಕ ನಿಮ್ಮೊಂದು ಏಜ್ ಲಿಮಿಟು ತುಂಬಾ ಮುಖ್ಯ ಆಗಿರತ್ತೆ. ಏಜ್ ಲಿಮಿಟು ಅವರು ಕೊಟ್ಟಿರುವಂತ ಮಾಹಿತಿ ಪ್ರಕಾರ ಏಜ್ ಲಿಮಿಟು ಲೆಕ್ಕಾಚಾರ ಮಾಡ್ಕೊಳ್ಳಿ. ಕನಿಷ್ಠ ನಿಮಗೆ 18 ವರ್ಷ ಆಗಿರಬೇಕು. 18 ವರ್ಷದಿಂದ 28 ವರ್ಷ ತನಕ ಅವಕಾಶ ಇರತ್ತೆ. ಸುಮಾರು 12 ವರ್ಷನೂ ಅಷ್ಟೇ ಕೇಳಿದಾರೆ ಅವರು. 18ರಿಂದ 28 ವರ್ಷ ತನಕ ಅವಕಾಶ ಇರತ್ತೆ ಈ ಒಂದು ಪೋಸ್ಟ್ಗಳಿಗೆ. ಆದರೆ ವಯೋಮಿತಿ ಅರ್ಜಿ ಸಲ್ಲಿಸೋ ಸಮಯದಲ್ಲಿ ನಿಮ್ಮೊಂದು ವಯೋಮಿತಿ ಲೆಕ್ಕಾಚಾರ ಮಾಡ್ಕೋಬೇಕು. ಒಂದು 7/2025ರಂದು ನಿಮ್ಮ ಒಂದು ವಯೋಮಿತಿ ಲೆಕ್ಕಾಚಾರ ಮಾಡಿಕೊಂಡು ರಿಜಿಸ್ಟರ್ ಮಾಡಿಕೊಂಡು ಆಮೇಲೆ ಅಪ್ಲೈ ಮಾಡ್ಕೊಳ್ಳಿ. ಇದು ಕ್ಲಿಯರ್ ಕಟ್ಟ ಮಾಹಿತಿ ಅರ್ಥ ಆಯಿತು. ಇನ್ನು ಇದಕ್ಕೆ ವಯೋಮಿತಿ ಸಡಿಲಿಕ್ಕಿರತ್ತೆ ಆಗಲೇ ತಿಳಿಸ್ಕೊಟ್ಟಿರುವಂಥ. ಇನ್ನೊಂದು ಹೇಳ್ಬೇಕಂದ್ರೆ ಅರ್ಜಿ ಶುಲ್ಕ 1 ರೂಪಾಯಿ ಕೂಡ ನಿಮಗೆ ಇರೋದಿಲ್ಲ, 1 ರೂಪಾಯಿ ಇಲ್ಲದೆ ನೇಮಕಾತಿ ಆಗತ್ತೆ. ಇನ್ನು ಎರಡು ಪ್ರಕಾರಕ್ಕೆ ಅಪ್ಲೈ ಮಾಡಬೇಕಾಗತ್ತೆ. ಎರಡು ಇಮೇಲ್ ಕೊಟ್ಟಿದ್ದಾರೆ, ಒಂದು ಇಮೇಲ್ ಐಡಿಗೆ ಇನ್ನೊಂದು ಯೂಸ್ ಮಾಡೋಕ್ಕಾಗಲ್ಲ. ಒಂದು ಪೋಸ್ಟಿಂದು ಒಂದೇ ಇಮೇಲ್ ಐಡಿ ಕೊಟ್ಟಿದ್ದಾರೆ, ಇನ್ನೊಂದು ಪೋಸ್ಟಿಂದು ಸೆಪ್ರೇಟ್ ಸೆಪ್ರೇಟ್ ಆಗಿರತ್ತೆ. ಅಂದರೆ ಇಲ್ಲಿ RD ಸಹಾಯಕ ಅಂತೇಳಿ ಒಂದು ಇಮೇಲ್ ಐಡಿದು ಇಲ್ಲಿ ಕೊಟ್ಟಿದ್ದಾರೆ. ಇಮೇಲ್ ಐಡಿ ಎಲ್ಲ ಕೂಡ ಇಲ್ಲಿದೆ ನೋಡಿ. ಇಮೇಲ್ ಐಡಿ ಇದೊಂದು ಇಮೇಲ್ ಐಡಿ ಬೇರೆನೆ, ಇನ್ನೊಂದು ಇಮೇಲ್ ಐಡಿ ಬೇರೆನೆ. ಯಾವುದಕ್ಕೆ ನಿಮ್ಗೆ ಇಷ್ಟ ಅನ್ಸುತ್ತೆ ಅದಕ್ಕೆ ನೀವು ಅಪ್ಲೈ ಮಾಡಬೇಕು. ಅದ ನಂತರ ಜೂನಿಯರ್ ರಿಸರ್ಚ್ ಫೆಲೋದು ಇಮೇಲ್ ಐಡಿ ಬೇರೆ ಆಗಿರತ್ತೆ. ಏನು ಅರ್ಜಿ ಸಲ್ಲಿಸುವಂಥ ನೋಟಿಸ್ ರಿಲೀಸ್ ಮಾಡಿದಂಥ ದಿನಾಂಕ 16 ಜೂನ್ 2025 ನಿಮ್ಗೆ ಗೊತ್ತಿರುವಂಥದ್ದು. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಇಮೇಲ್ ಮೂಲಕ 5 ಜುಲೈ 2025. ಆದಷ್ಟು ಅರ್ಥ ಮಾಡ್ಕೊಳ್ಳಿ. ಅದೇ ರೀತಿಯಾಗಿ ಕೊನೆಯ ದಿನಾಂಕ ಈಗೆಲ್ಲ ನಿಮಗೆ ಮಾಹಿತಿ ಅರ್ಥ ಆಯಿತು. ಇದ್ರದ್ದು ಅಫೀಸಲ್ಲಿ ಆಗಿರುವಂಥ ನೋಟಿಸು ನಮ್ಮ ಒಂದು ಟೆಲಿಗ್ರಾಮ್ ರೂಪದಲ್ಲಿ ಸಿಗತ್ತೆ, ಡೌನ್ಲೋಡ್ ಮಾಡ್ಕೊಳ್ಳಿ. ಏನೇ ಡೌಟ್ ಇತ್ತಂದ್ರೆ ಕಮೆಂಟ್ನಲ್ಲಿ ಕಮೆಂಟ್ ಮಾಡಿ. ಆಸಕ್ತಿ ಇದ್ದಂಥ ವಿದ್ಯಾರ್ಥಿಗಳು ಜವಾಹರ್ಲಾಲ್ ನೆಹರು ಇಲಾಖೆಗೆ.